ಮೌನಿ ಅಮಾವಾಸ್ಯೆ ತಂದ ಆಪತ್ತು, 10ಕ್ಕೂ ಹೆಚ್ಚು ಮಂದಿ ಕಾಲ್ತುಳಿತದಲ್ಲಿ ಸಾವು. ಮಹಾಕುಂಭದಲ್ಲಿ ಮೌನಿ ಅಮಾವಾಸ್ಯೆಯ ಸಂದರ್ಭದಲ್ಲಿ ನೂಕುನುಗ್ಗಲು ಉಂಟಾಗಿ 10 ಮಂದಿ ಸಾವನ್ನಪ್ಪಿದ್ದಾರೆ, ಹತ್ತಾರು ಮಂದಿ ಗಾಯಗೊಂಡಿದ್ದಾರೆ. ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಎಂದು ಹೇಳಿದ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹೇಳಿದ್ದು, ಭಕ್ತರು ವದಂತಿಗಳಿಗೆ ಕಿವಿಗೊಡಬೇಡಿ ಎಂದು ಮನವಿ ಮಾಡಿದ್ದಾರೆ. ಅಮೃತ ಸ್ನಾನಕ್ಕಾಗಿ ಲಕ್ಷಾಂತರ ಮಂದಿ ಜಮಾಯಿಸಿದ್ದರಿಂದ ಮುಂಜಾನೆ 2 ಗಂಟೆಗೆ ಕಾಲ್ತುಳಿತ ಸಂಭವಿಸಿದೆ. ಕಾಲ್ತುಳಿತದಲ್ಲಿ ಹಲವರು ಗಾಯಗೊಂಡಿದ್ದಾರೆ. ಪ್ರಧಾನಿ ಮೋದಿ ಪರಿಸ್ಥಿತಿಯನ್ನು ಗಮನಿಸುತ್ತಿದ್ದಾರೆ ಎಂದು ಯೋಗಿ ಆದಿತ್ಯನಾಥ್ ಹೇಳಿದ್ದಾರೆ. ಅಖಾರಾ ಕೌನ್ಸಿಲ್ ಮುಖ್ಯಸ್ಥರು ಅಮೃತ ಸ್ನಾನವನ್ನು ಮೊದಲೇ ರದ್ದುಗೊಳಿಸಿದ ನಂತರವೂ ಜನರು ಹೋಗುತ್ತಿರುವುದು ಆತಂಕ ತಂದಿದೆ. ಬುಧವಾರ ಮುಂಜಾನೆ ಪ್ರಯಾಗ್ರಾಜ್ನ ಮಹಾಕುಂಭದಲ್ಲಿ ಕಾಲ್ತುಳಿತ ಸಂಭವಿಸಿದ ನಂತರ ಸುಮಾರು 10 ಜನರು ಸಾವನ್ನಪ್ಪಿದ್ದಾರೆ ಎಂದು ಶಂಕಿಸಲಾಗಿದೆ. ಮೌನಿ ಅಮಾವಾಸ್ಯ ಎರಡನೇ ಶಾಹಿ ಸ್ನಾನದ ದಿನದಂದು ಪವಿತ್ರ ಸ್ನಾನಕ್ಕಾಗಿ ತ್ರಿವೇಣಿ ಸಂಗಮದಲ್ಲಿ ಸಾವಿರಾರು ಭಕ್ತರು ಸೇರುತ್ತಿದ್ದಾಗ ತಡೆಗೋಡೆಗಳನ್ನು ಭೇದಿಸಿ ಈ ಘಟನೆ ಸಂಭವಿಸಿದೆ. ಮಹಾಕುಂಭಕ್ಕಾಗಿ 12 ಕಿಲೋಮೀಟರ್ ಉದ್ದದ ನದಿ ದಡದ ಉದ್ದಕ್ಕೂ ರಚಿಸಲಾದ ಸಂಗಮ ಮತ್ತು ಇತರ ಎಲ್ಲಾ ಘಾಟ್ಗಳಲ್ಲಿ ಬಿಗಿಯಾಗಿ ತುಂಬಿದ ಜನಸಮೂಹದ ಸಮುದ್ರದ ಮಧ್ಯೆ ಈ ಘಟನೆಯು ಸುಮಾರು 2 ಗಂಟೆಗೆ ಸಂಭವಿಸಿದೆ. ಹಲವಾರು ಕುಟುಂಬಗಳು ಬೇರ್ಪಟ್ಟಾಗ ಹಲವರು ಜನರು ಗಾಯಗೊಂಡಿದ್ದಾರೆ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ.